ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡೋದರಿಂದ ಹೊಸ ವಿಡಿಯೋ ಹಾಕಿರುವ ನೋಟಿಫಿಕೇಷನ್ ಅಂದರೆ ಎಚ್ಚರ ತಮಗೆ ಗೊಳಿಸ್ತದೆ. ಅದಕ್ಕಾಗಿ ಆಲ್ ಬಟನ್ ಪ್ರೆಸ್ ಮಾಡೋದು ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನ ವಿಧಗಳಲ್ಲಿ ಹಲವಾರು ನಾವೆಲ್ಲ ತಿಳಿದುಕೊಂಡು ತಿಳ್ಕೊಳ್ತಾ ಬರ್ತಾ ಇದ್ವಿ. ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಇಪ್ ಹದಿನಾರರ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಥರ ವಿಶೇಷ ಚೇತನರ ವಿಧಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಒಂದೊಂದಾಗಿ ನಾವು ಚಾನಲ್ ಮೂಲಕ ತಮಗೆ ಪ್ರಸ್ತುತಪಡಿಸ್ತಾ ಅದರ ಬಗ್ಗೆ ವಿಷಯ ಹಂಚಿಕೊಳ್ತಾ ತಮಗೆಲ್ಲರಿಗೂ ಅನುಕೂಲ ಆಗಲಿ ಮತ್ತು ವಿಶೇಷ ಚೇತನರೆಲ್ಲರಿಗೂ ಈ ಒಂದು ಅಂಗವಿಕಲತೆ ವಿಧಗಳ ಬಗ್ಗೆ ತಮಗೆ ತಿಳಿದು ತಿಳಿದುಕೊಳ್ಳುವ ಪ್ರಯತ್ನ ಮಾಡಲಿ, ತಮಗೂ ಒಂದು ಅನುಕೂಲ ಆಗಲಿ ಅನ್ನೋ ವಿಚಾರದಿಂದ ಒಂದೊಂದು ಅಂಗವಿಕಲತೆ ವಿ ವಿಧಗಳ ಬಗ್ಗೆ, ಸ್ವರೂಪಗಳ ಬಗ್ಗೆ ತಮಗೆ ತಿಳಿಸ್ತಾ ಬರ್ತಾ ಇದ್ದೀನಿ. ಅದಕ್ಕಾಗಿ ಇವತ್ತಿನ ದಿನ ಒಂದು ವಿಶೇಷ ಚೇತನ ವಿಧದ ಬಗ್ಗೆ, ಅದು ಸ್ವರೂಪದ ಬಗ್ಗೆ ನಾವು ಗಮನಿಸೋಣ. ಈ ಇಪ್ಪತ್ತೊಂದು ವಿಶೇಷ ಚೇತನ ವಿಧಗಳಲ್ಲಿ ಅಂದರೆ ಸ್ವರೂಪಗಳಲ್ಲಿ ಥಲೆಸ್ಮಿಯಾ ಇದ್ರ ಒಂದು ಇದು ಒಂದು ಥರ ಇದು ಅಂತಹ ಒಂದು ಅಂಗವಿಕಲತೆಯ ಸ್ವರೂಪ ಮತ್ತು ಅಂಗವಿಕಲ ಒಂದು ಪ್ರಕಾರ. ಈ ಥಲೆಸಿಮಿಯಾ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಥಲೆಸ್ಮಿಯಾ ಎಂದರೆ ಅದು ಅಂದ್ರೇನು ಅಂತಂದರೆ, ಥಲೆಸ್ಮಿಯಾ ಅಂದರೆ ದೇಹವು ಹಿಮೋಗ್ಲೋಬಿನ್ ಎಂಬ ಪ್ರೋಟೀನ್ ಅನ್ನು ಸಾಕಷ್ಟು ಪ್ರಮಾಣದಲ್ಲಿ ಉತ್ ಉತ್ಪಾದಿಸದಿದ್ದಾಗ ಉಂಟಾಗುವ ರಕ್ತದ ಅಸ್ವಸ್ಥತೆಯಾಗಿದೆ. ಥಲೆಸಿಮಿಯಾ ಮೈನರ್ ಒಂದು ಆನುವಂಶಿಕ ರಕ್ತದ ಅಸ್ವಸ್ಥತೆಯಾಗಿದ್ದು, ಇದು ಹಿಮೋಗ್ಲೋಬಿನ್ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತದೆ. ಥಲಸ್ ಥಲೆಸಮಿಯಾ ಮೈನರ್ ಹೊಂದಿರುವ ಜನರು ಥಲೆಸಮಿಯಾ ಮೇಜರ್ಗಿಂತ ಸೌಮ್ಯವಾದ ಸ್ಥಿತಿಯನ್ನು ಹೊಂದಿರುತ್ತಾರೆ. ಆದರೆ ಇದು ಇನ್ನೂ ಕೆಲವು ವಿಧ ವಿಧಾನಗಳಲ್ಲಿ ಗರ್ಭಧಾರಣೆಯ ಮೇಲೆ ಪರಿಣಾಮ ಬೀರಬಹುದು. ಥಲೆಸ್ಮಿಯಾ ಚಿಕಿತ್ಸೆ ನೀಡಬಹುದಾದ ಕಾಯಿಲೆಯಾಗಿದ್ದು, ಇದನ್ನು ರಕ್ತ ವರ್ಗಾವಣೆ ಮತ್ತು ಚೆಲೇಷನ್ ಥೆರಪಿ ಮೂಲಕ ಚೆನ್ನಾಗಿ ನಿರ್ವಹಿಸಬಹುದು.
ಥಲಸ್ಸೆಮಿಯಾ ಮೈನರ್ ಸಾಮಾನ್ಯವಾಗಿ ಸೌಮ್ಯ ಸ್ಥಿತಿಯಾಗಿದ್ದರೂ, ಸಂಭವನೀಯ ಅಪಾಯಗಳ ಬಗ್ಗೆ ತಿಳಿದಿರುವುದು ಮತ್ತು ಆರೋಗ್ಯಕರ ಗರ್ಭಧಾರಣೆ ಮತ್ತು ಹೆರಿಗೆಯನ್ನು ಖಚಿತಪಡಿಸಿಕೊಳ್ಳಲು ನಿಮ್ಮ ವೈದ್ಯರನ್ನು ಸಂಪರ್ಕಿಸುವುದು ಮುಖ್ಯ. ಸಂಪೂರ್ಣ ರಕ್ತದ ಎಣಿಕೆ ಸಿ ಬಿ ಸಿ ಮತ್ತು ಎಚ್ ಪಿ ಎಲ್ ಸಿ ಮೂಲಕ ರಚನಾತ್ಮಕ ಹಿಮೋಗ್ಲೋಬಿನ್ ಪರೀಕ್ಷೆ ಸೇರಿದಂತೆ ಸರಳ ರಕ್ತ ಪರೀಕ್ಷೆಗಳ ಮೂಲಕ ಇದನ್ನು ಕಂಡುಹಿಡಿಯಬಹುದು. ಥಲಸ್ಸೆಮಿಯಾ ಮೈನರ್ ಸಾಮಾನ್ಯವಾಗಿ ಗರ್ಭಾವಸ್ಥೆಯಲ್ಲಿ ಯಾವುದೇ ರೋಗಲಕ್ಷಣಗಳು ಅಥವಾ ತೊಡಕುಗಳನ್ನು ಉಂಟುಮಾಡುವುದಿಲ್ಲ, ಆದರೆ ಇದು ಕೆಲವು ಸಂದರ್ಭಗಳಲ್ಲಿ ರಕ್ತಹೀನತೆಗೆ ಕಾರಣವಾಗಬಹುದು. ಗರ್ಭಾವಸ್ಥೆಯಲ್ಲಿ ರಕ್ತಹೀನತೆಯು ಪ್ರಸವಪೂರ್ವ ಹೆರಿಗೆ, ಕಡಿಮೆ ಜನನ ತೂಕ ಮತ್ತು ಇತರ ತೊಡಕುಗಳ ಅಪಾಯವನ್ನು ಹೆಚ್ಚಿಸುತ್ತದೆ. ನೀವು ಥಲಸ್ಸೆಮಿಯಾ ಮೈನರ್ ಹೊಂದಿದ್ದರೆ, ವೈದ್ಯರು ನಿಮ್ಮ ದೇಹದಲ್ಲಿನ ಕಬ್ಬಿಣಾಂಶದ ಮಟ್ಟವನ್ನು ಪರೀಕ್ಷಿಸಲು ಶಿಫಾರಸು ಮಾಡಬಹುದು ಮತ್ತು ಅಗತ್ಯವಿದ್ದರೆ ಕಬ್ಬಿಣದೊಂದಿಗೆ ಸಮರ್ಥವಾಗಿ ಪೂರೈಸಬಹುದು. ನಿಮ್ಮ ಮಗುವಿನ ಬೆಳವಣಿಗೆಯನ್ನು ಮೇಲ್ವಿಚಾರಣೆ ಮಾಡಲು ವೈದ್ಯರು ನಿಯಮಿತ ಪ್ರಸವಪೂರ್ವ ತಪಾಸಣೆಗಳನ್ನು ಶಿಫಾರಸು ಮಾಡಬಹುದು. ಥಲಸ್ಸೆಮಿಯಾ ಕಾರಣಗಳು, ಲಕ್ಷಣಗಳು ಮತ್ತು ಚಿಕಿತ್ಸಾ ಆಯ್ಕೆಗಳು. ಥಲಸ್ಸೆಮಿಯಾವು ಅತ್ಯಂತ ಸಾಮಾನ್ಯವಾದ ಆನುವಂಶಿಕ ರಕ್ತದ ಕಾಯಿಲೆಯಾಗಿದ್ದು, ಅಲ್ಲಿ ಹಿಮೋಗ್ಲೋಬಿನ್ ಉತ್ಪಾದನೆಯು ಕಡಿಮೆಯಾಗುತ್ತದೆ. ಇದು ರಕ್ತಹೀನತೆಗೆ ಕಾರಣವಾಗುತ್ತದೆ. ಹಿಮೋಗ್ಲೋಬಿನ್ ಎಚ್ ಬಿ ಕೆಂಪು ರಕ್ತ ಕಣಗಳಲ್ಲಿ ಕಬ್ಬಿಣವನ್ನು ಒಳಗೊಂಡಿರುವ ಪ್ರೋಟೀನ್ ಆಗಿದ್ದು, ದೇಹದ ಅಂಗಾಂಶಗಳಿಗೆ ಆಮ್ಲಜನಕವನ್ನು ಸಾಗಿಸಲು ಮತ್ತು ಶ್ವಾಸಕೋಶದಿಂದ ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಳ್ಳಲು ಕಾರಣವಾಗಿದೆ. ಇದು ಎರಡು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿದೆ, ಆಲ್ಫಾ ಮತ್ತು ಬೀಟಾ. ಥಲಸ್ಸೆಮಿಯಾದಲ್ಲಿ ದೇಹವು ಈ ಪ್ರೋಟೀನ್ಗಳನ್ನು ಸಾಕಷ್ಟು ಉತ್ಪಾದಿಸಲು ಸಾಧ್ಯವಾಗುವುದಿಲ್ಲ. ಇದು ಕೆಂಪು ರಕ್ತ ಕಣಗಳ ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ರಕ್ತಹೀನತೆಗೆ ಕಾರಣವಾಗುತ್ತದೆ. ಇದು ಬಾಲ್ಯದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಜೀವನದುದ್ದಕ್ಕೂ ಮುಂದುವರಿಯುತ್ತದೆ. ಥಲಸ್ಸೆಮಿಯಾ ಆನುವಂಶಿಕವಾಗಿದೆ, ಅಂದರೆ ಕನಿಷ್ಠ ಒಬ್ಬ ಪೋಷಕರು ಥಲಸ್ಸೆಮಿಯಾ ಜೀನ್ಸ್ನ ವಾಹಕರ ವಾಹಕರವಾಗಿರ್ ವಾಗಿರಬೇಕು. ಎಷ್ಟು ಜೀನ್ಗಳು ಹಾನಿಗಾಗು ಹಾನಿಗೊಳಗಾಗುತ್ತವೆ ಎಂಬುದರ ಆಧಾರದ ಮೇಲೆ ರಕ್ತಹೀನತೆಯ ತೀವ್ರತೆಯು ಸೌಮ್ಯದಿಂದ ತೀವ್ರವಾಗಿ ಬದಲಾಗು ಬದಲಾಗಬಹುದು. ಈ ಸ್ಥಿತಿಯು ಗಮನಾರ್ಹವಾದ ರೋ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು ಮತ್ತು ಕಡಿಮೆಯಾದ ಕೆಂಪು ರಕ್ತ ಕಣ ಉತ್ಪಾದನೆಗೆ ಸಂಬಂಧಿಸಿದ ತೊಡಕುಗಳನ್ನು ನಿರ್ವಹಿಸಲು ನಿಯಮಿತ ಚಿಕಿತ್ಸೆ ಅಗತ್ಯವಿರುತ್ತದೆ. ಇನ್ನು ತಲೆಸ್ ಥಲಸ್ಸೆಮಿಯಾ ವಿಧಗಳು. ಥಲಸ್ಸೆಮಿಯಾ ಒಂದು ಆನುವಂಶಿಕ ರಕ್ತದ ಕಾಯಿಲೆಯಾಗಿದ್ದು, ದೇಹವು ಸಾಕಷ್ಟು ಹಿಮೋಗ್ಲೋಬಿನ್ ಅನ್ನು ಉತ್ಪಾದಿಸಲು ಕಷ್ಟವಾಗುತ್ತದೆ. ಇದು ಕಾರಣವಾಗುತ್ತದೆ ರಕ್ತಹೀನತೆ. ಹಿಮೋಗ್ಲೋಬಿನ್ ಸರಪಳಿಯ ಮೇಲೆ ಪರಿಣಾಮ ಬೀರುವ ಎರಡು ಪ್ರಮುಖ ಥಲಸ್ಸೆಮಿಯಾ ವಿಧಗಳಿವೆ: ಅಲ್ಫಾ ಥಲಸೆಮಿಯಾ ಒಂದನೇದು ಅಲ್ಫಾ ಗ್ಲೋಬಿನ್ ಜೀನ್ಗಳ ಜೀನ್ನಲ್ಲಿನ ರೂಪಾಂತರಗಳ ಕಾರಣದಿಂದಾಗಿ ಇದು ಸಂಭವಿಸುತ್ತದೆ. ಇದು ಹಿಮೋಗ್ಲೋಬಿನ್ ಅಲ್ಫಾ ಗ್ಲೋಬಿನ್ ಸರಪಳಿಯನ್ನು ಉತ್ಪಾದಿಸಲು ಕಾರಣವಾಗಿದೆ. ನಾಲ್ಕು ಅಲ್ಫಾ ಗ್ಲೋಬಿನ್ ಜೀನ್ಗಳಿವೆ ಮತ್ತು ರೋಗದ ತೀವ್ರತೆಯು ಈ ಜೀನ್ಗಳಲ್ಲಿ ಎಷ್ಟು ಪರಿಣಾಮ ಬೀರುತ್ತದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಒಂದನೇದು ಸೈಲೆಂಟ್ ಕ್ಯಾರಿಯರ್, ಅಂದರೆ ಒಂದು ಜೀನ್ ಪರಿಣಾಮ, ಯಾವುದೇ ಗೋಚರ ರೋಗ ಲಕ್ಷಣಗಳಿಲ್ಲ, ಆದರೆ ವ್ಯಕ್ತಿಯು ವಾಹಕವಾಗಿದೆ. ಮತ್ತು ಎರಡನೇದು ಥಲಸೆಮಿಯಾ ಮೈನರ್, ಎರಡನೇ ಜೀನ್ಗಳು ಬಾಧಿತವಾಗಿವೆ. ಇದು ರಕ್ತಹೀನತೆಯ ಸೌಮ್ಯ ರೂಪವಾಗಿದೆ. ಥಲಸೆಮಿಯಾ ಮೈನರ್ ರೋಗ ಲಕ್ಷಣಗಳು ಸಾಮಾನ್ಯವಾಗಿ ತುಂಬ ಸೌಮ್ಯವಾಗಿರುತ್ತವೆ ಮತ್ತು ಚಿಕಿತ್ಸೆಯು ಅಗತ್ಯವಿಲ್ಲ. ಇನ್ನು ಹಿಮೋಗ್ಲೋಬಿನ್ ಎಚ್ ಕಾಯಿಲೆ, ಮೂರು ಜೀನ್ಗಳು ಬಾಧಿತವಾಗಿವೆ. ಮಧ್ಯಮ ರಕ್ತಹೀನತೆಯನ್ನು ಉಂಟುಮಾಡುತ್ತದೆ ಮತ್ತು ಕೆಲವೊಮ್ಮೆ ರಕ್ತ ವರ್ಗಾವಣೆಯ ಅಗತ್ಯವಿರುತ್ತದೆ. ಇನ್ನು ಮುನ್ ಮುಂದಿನ ನಾಲ್ಕನೇದು ಅಲ್ಫಾ ಥೆಲೆಸಿಮಿಯಾ ಮೇಜರ್, ನಾಲ್ಕನೇ ಜೀನ್ಗಳು ಬಾಧ ಬಾಧಿತವಾಗಿವೆ. ಇದು ತೀವ್ರತರವಾಗಿ ಸ್ಥಿತಿಯಾಗಿದ್ದು ಸಾಮಾನ್ಯ ರಕ್ತ ವರ್ಗಾವಣೆಯ ಅಗತ್ಯವಿರುವ ಮಾರಣಾಂತಿಕ ರಕ್ತಹೀನತೆಗೆ ಕಾರಣವಾಗುತ್ತದೆ. ಇನ್ನು ಬೀಟಾ ಥೆಲೆಸಿಮಿಯಾ ಬೀಟಾ ಗ್ಲೋಬಿನ್ ಜೀನ್ನಲ್ಲಿನ ರೂಪಾಂತರಗಳಿಂದ ಉಂಟಾಗುತ್ತದೆ. ಇದು ಹಿಮೋಗ್ಲೋಬಿನ್ ಬೀಟಾ ಗ್ಲೋಬಿನ್ ಸರಪಳಿಯ ಉತ್ಪಾದನೆ ಮೇಲೆ ಪರಿಣಾಮ ಬೀರುತ್ತದೆ. ತೀವ್ರತೆಯು ಜೀನ್ಗಳಲ್ಲಿನ ರೂಪಾಂತರವನ್ನು ಅವಲಂಬಿಸಿರುತ್ತದೆ. ಥಲಸೆಮಿಯಾ ಮೈನರ್ ರೂಪಾ ರೂಪಾಂತರಿತ ಜೀನ್, ಇದು ಸಾಮಾನ್ಯವಾಗಿ ಗಮನಿಸದ ಗಮನಿಸದ ಹಾಗೂ ತುಂಬ ಸೌಮ್ಯವಾದ ರೋಗ ಲಕ್ಷಣಗಳೊಂದಿಗೆ ಸೌಮ್ಯವಾದ ರಕ್ತಹೀನತೆಗೆ ಕಾರಣವಾಗುತ್ತದೆ. ಇನ್ನು ಥಲಸೆಮಿಯಾ ಇಂಟರ್ಮೀಡಿಯಾ, ಎರಡೂ ಜೀನ್ಗಳು ಪರಿಣಾಮ ಬೀರುತ್ತವೆ, ಆದರೆ ಕಡಿಮೆ ತೀವ್ರವಾದ ರೂಪಾಂತರಗಳು. ಇದು ಮಧ್ಯಮ ರಕ್ತಹೀನತೆಯನ್ನು ಉಂಟುಮಾಡುತ್ತದೆ ಮತ್ತು ಸಾಂದರ್ಭಿಕ ರಕ್ತ ವರ್ಗಾವಣೆಯ ಅಗತ್ಯವಿರುತ್ತದೆ. ಇನ್ನು ಥಲಸೆಮಿಯಾ ಮೇಜರ್, ಇನ್ನು ಕೂರಿಸ್ ಅನಿಮಿಯಾ, ತೀವ್ರ ರೂಪಾಂತರಗಳಿಂದ ಪ್ರಭಾವಿತವಾಗಿರುವ ಎರಡು ಜೀನ್ಗಳು. ಇದು ರೋಗದ ತೀವ್ರ ಸ್ವರೂಪವಾಗಿದೆ. ನಿಯಮಿತ ರಕ್ತ ವರ್ಗಾವಣೆಯ ಅಗತ್ಯವಿರುತ್ತದೆ ಮತ್ತು ಸರಿಯಾಗಿ ಚಿಕಿತ್ಸೆ ನೀಡದಿದ್ದರೆ ಅಂಗಹಾನಿಗೆ ಕಾರಣವಾಗಬಹುದು. ಈ ಎರಡೂ ವಿಧಗಳಲ್ಲಿ ಪರಿಸ್ಥಿತಿಯು ಬೆಳವಣಿಗೆಯ ವಿಳಂಬಗಳು, ಮೂಳೆ ವಿರೂಪಗಳು ಮತ್ತು ಕಬ್ಬಿಣದ ಮಿತಿಮೀರಿದಂತಹ ತೊಡಕುಗಳನ್ನು ಉಂಟುಮಾಡಬಹುದು, ವಿಶೇಷವಾಗಿ ಆಗಾಗ್ಗೆ ವರ್ಗಾವಣೆ ಸಂದರ್ಭಗಳಲ್ಲಿ. ಥಲಸೆಮಿಯಾ ಲಕ್ಷಣಗಳೇನು ಅಂತಕ್ಕಂಥ ರಕ್ತಹೀನತೆ ಮತ್ತು ಇತರೆ ಕ್ಲಿನಿಕಲ್ ರೋಗ ಲಕ್ಷಣಗಳು ದೇಹವು ಅನುವಂಶಿಕ ರಕ್ತದ ಸ್ಥಿತಿಯಾದ ಥಲೆಸಿಮಿಯಾದಲ್ಲಿ ಅಸಹಜವಾದ ಹಿಮೋಗ್ಲೋಬಿನ್ ಅನ್ನು ಉತ್ಪಾದಿಸುವುದರಿಂದ ಉಂಟಾಗುತ್ತದೆ. ಥಲಸೆಮಿಯಾ ಪ್ರಕಾರವು ರೋಗ ಲಕ್ಷಣಗಳು ಎಷ್ಟು ತೀವ್ರವಾಗಿರುತ್ತದೆ ಎಂದ ಎಂಬುದರ ಮೇಲೆ ಪರಿಣಾಮ ಬೀರುತ್ತದೆ. ರೋಗ ಲಕ್ಷಣಗಳು ಮತ್ತು ಸೂಚಕಗಳು ಒಳಗೊಂಡಿರಬಹುದು ಆಯಾಸ ಮತ್ತು ದೌರ್ಬಲ್ಯ, ಆರೋಗ್ಯಕರ ಕೆಂಪು ರಕ್ತ ಕಣಗಳ ಕೊರತೆಯಿಂದಾಗಿ.
ತೆಳುತೆ ತೆಳುತೆ ಕಡಿಮೆ ಹಿಮೋಗ್ಲೋಬಿನ್ ಮಟ್ಟಗಳ ಪರಿಣಾಮವಾಗಿ. ಕಾಮಾಲೆ, ಚರ್ಮದ ಹಳದಿ ಮತ್ತು ಯಕೃತ್ತಿನ ಒಳಗೊಳ್ಳುವಿಕೆಯಿಂದಾಗಿ ಕಣ್ಣುಗಳು. ಮತ್ತು ಆಗಿಂದಾಗ್ಗೆ ಸೋಂಕುಗಳು, ಕಡಿಮೆ ಕೆಂಪು ರಕ್ತ ಕಣಗಳ ಕಾರಣ ದುರ್ಬಲಗೊಂಡ ಪ್ರತಿ ಪ್ರತಿರಕ್ಷಣಾ ವ್ಯವಸ್ಥೆ. ಮಕ್ಕಳಲ್ಲಿ ನಿಧಾನ ಬೆಳವಣಿಗೆ, ಒಟ್ಟಾರೆ ಅಭಿವೃದ್ಧಿಯ ಮೇಲೆ ಪರಿಣಾಮ ಬೀರುತ್ತದೆ. ಮೂಳೆ ವಿರೂಪಗಳು, ವಿಶೇಷವಾಗಿ ಮುಖ ಮತ್ತು ತಲೆಬುರುಡೆಯಲ್ಲಿ ಮೂಳೆ ಮಜ್ಜೆಯ ವಿಸ್ತರಣೆಯಿಂದಾಗಿ ಆಗ್ತದೆ. ಇನ್ನು ಕಿಬ್ಬೊಟ್ಟೆಯ ತ ಗುಲ್ಮ ಅಥವಾ ಯಕೃತ್ತಿನ ಹಿಗ್ಗುವಿಕೆಯಿಂದ ಉಂಟಾಗುತ್ತದೆ. ಡಾರ್ಕ್ ಮೂತ್ರ, ಕೆಂಪು ರಕ್ತ ಕಣಗಳ ವಿಭಜನೆಯ ಪರಿಣಾಮವಾಗಿ. ಇನ್ನೊಂದು ಫೀವರ್, ಕಡಿಮೆಯಾಗಿ ಪ್ರಾರಂಭವಾಗಿ ಕ್ರಮೇಣ ಏರಿಕೆಯಾಗಬಹುದು. ಪ್ರಾಯಶಃ ನಲವ ನಾ ಒಂದೂರ ನಲವತ್ತು ಪಾಯಿಂಟ್ ಒಂಬತ್ತು ಡಿಗ್ರಿ ಎಫ್. ಇನ್ನು ಎರಡನೇದು ನಲವತ್ತು ಪಾಯಿಂಟ್ ಫೈವ್ ಜಿ ಸಿ ತಲುಪಬಹುದು. ನೀವು ಸರಿಯಾದ ಚಿಕಿತ್ಸೆಯನ್ನು ಕೊಳ ತೆಗೆದುಕೊಳ್ಳದಿದ್ದರೆ ಗಂಭೀರ ತೊಡಕುಗಳು ಉಂಟಾಗಬಹುದು. ಇವುಗಳ ಇವುಗಳನ್ನು ಇವುಗಳು ಒಳಗೊಂಡಿರಬಹುದು ಅಂದರೆ ಭ್ರಮೆಗಳು, ತೀವ್ರ ರಕ್ತಹೀನತೆ ಅಥವಾ ಅಂಗವೈಫಲ್ಯದ ಪರಿಣಾಮವಾಗಿ ಜೀವಕ್ಕೆ ಅಪಾಯಕಾರಿ ಸಮಸ್ಯೆಗಳು. ಈ ಹಂತದಲ್ಲಿ ಸಮಸ್ಯೆಗಳು ಸಮ ಸಾಮಾನ್ಯವಾಗುತ್ತವೆ. ಜ್ವರ ಕಡಿಮೆಯಾದ ಎರಡು ವಾರಗಳ ನಂತರ ಕೆಲವು ಚಿಹ್ನೆಗಳು ಮತ್ತು ರೋಗ ಲಕ್ಷಣಗಳು ಮತ್ತೆ ಮತ್ತು ರೋಗ ಲಕ್ಷಣಗಳು ಮತ್ತೆ ಕಾಣಿಸಿಕೊಳ್ಳಬಹುದು. ಈ ಥಲೆಸ್ಮಿಯಾ ರೋಗ ಲಕ್ಷಣಗಳ ತೀವ್ರತೆಯು ಅಲ್ಫಾ ಅಥವಾ ಬೀಟಾ ಥಲೆಸ್ಮಿಯಾ ಮತ್ತು ಇದು ಪ್ರಮುಖ ಅಥವಾ ಸಣ್ಣ ಪ್ರಕಾರವಾಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಮತ್ತು ವೈದ್ಯರನ್ನು ಯಾವಾಗ ನೋಡಬೇಕು ಅಂದರೆ, ಒಬ್ಬ ವ್ಯಕ್ತಿಯು ಎರಡು ದಿನಗಳಂತೆ ಹೆಚ್ಚು ಕಾಲ ಅಧಿಕ ಜ್ವರದಂಥ ಥಲೆಸ್ಮಿಯಾದ ಆರಂಭಿಕ ಲಕ್ಷಣಗಳನ್ನು ಹೊಂದಿದ್ದರೆ, ವಾಂತಿ, ಅತಿಸಾರ ಇತ್ಯಾದಿಗಳನ್ನು ತಕ್ಷಣವೇ ನಿಮ್ಮ ವೈದ್ಯರನ್ನು ಭೇಟಿ ಮಾಡಿ. ಥಲೆಸ್ಮಿಯಾದ ಚಿಹ್ನೆಗಳು ಮತ್ತು ರೋಗ ಲಕ್ಷಣಗಳನ್ನು ನಿರ್ಲಕ್ಷಿಸಬಾರದು. ತುರ್ತು ವೈದ್ಯಕೀಯ ಆರೈಕೆಯನ್ನು ಪಡೆಯಿರಿ. ಇನ್ನು ಥಲೆಸ್ಮಿಯಾಕ್ಕೆ ಕಾರಣಗಳೇನೆಂದರೆ, ಥಲೆಸ್ಮಿಯಾವು ಹಿಮೋಗ್ಲೋಬಿನ್ ತಯಾರಿಸಲು ಜವಾಬ್ದಾರರಾಗಿರುವ ಜೀನ್ಗಳಲ್ಲಿನ ರೂಪಾಂತರಗಳು ಅಥವಾ ಅಳಿಸುವಿಕೆಯಿಂದ ಉಂಟಾಗುವ ಆನುವಂಶಿಕ ರಕ್ತದ ಅಸ್ವಸ್ಥತೆಯಿಂದಾಗಿದೆ. ವಂಶವಾಹಿಗಳಲ್ಲಿನ ಈ ಬದಲಾವಣೆ ಅಸಹಜ ಮತ್ತು ಸಾಕಷ್ಟು ಹಿಮೋಗ್ಲೋಬಿನ್ ಉತ್ಪಾದನೆಗೆ ಕಾರಣವಾಗುತ್ತವೆ. ಇದು ಆಮ್ಲಜನಕವನ್ನು ಸಾಗಿಸುವ ಕೆಂಪು ರಕ್ತ ಕಣಗಳ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಥಲೆಸ್ಮಿಯಾ ಕಾರಣಗಳು ಜೆನೆಟಿಕ್ ರೂಪಾಂತರಗಳು. ಅಂದರೆ ಥಲೆಸ್ಮಿಯಾವು ಆಟೋಸೋಮಲ್ ರಿಸೆ ರಿಸೆಸಿವ್ ಶೈಲಿಯಲ್ಲಿ ಆನುವಂಶಿಕವಾಗಿ ಬಂದಿರೋದ್ರಿಂದ ಇಬ್ಬರೂ ಪೋಷಕರು ದೋಷಮುಕ್ತ ದೋಷಯುಕ್ತ ವಂಶವಾಹಿಯನ್ನು ಹೊಂದಿರದ ಹೊರತು ಮಗುವನ್ನು ಬಾಧಿಸಲಾಗುವುದಿಲ್ಲ. ಮತ್ತು ಆನುವಂಶಿಕ ಲಕ್ಷಣ ಅಂದರೆ ಥಲೆಸ್ಮಿಯಾದ ಕುಟುಂಬದ ಇತಿಹಾಸವಿದ್ದರೆ ಆ ಅಸ್ವ ಅಸ್ವಸ್ಥತೆಯೊಂದಿಗೆ ಮಕ್ಕಳನ್ನು ಹೊಂದುವ ಹೆಚ್ಚಿನ ಅಪಾಯವಿದೆ. ಮತ್ತು ಅಲ್ಫಾ ಥಲೆಸ್ಮಿಯಾ ಅಲ್ಫಾ ಗ್ಲೋಬಿನ್ ಜೀನ್ಗಳಲ್ಲಿನ ರೂಪಾಂತರಗಳಿಂದ ಉಂಟಾಗುತ್ತದೆ. ಬೀಟಾ ಥಲೆಸ್ಮಿಯಾ ಬೀಟಾ ಗ್ಲೋಬಿನ್ ಜೀನ್ಗಳಲ್ಲಿನ ರೂಪಾಂತರಗಳಿಂದ ಉಂಟಾಗುತ್ತದೆ. ಇನ್ನು ಥಲೆಸ್ಮಿಯಾ ತಡೆಗಟ್ಟುವಿಕೆ ಪ್ರಮುಖ ತಂತ್ರಗಳು: ಸುರಕ್ಷಿತ ನೀರು ಮತ್ತು ನೈರ್ಮಲ್ಯ, ಶುದ್ಧ ಕುಡಿಯುವ ನೀ ಕುಡಿಯುವ ನೀರನ್ನು ಬಳಸಿ ಮತ್ತು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಿ. ವ್ಯಾಕ್ಸಿನೇಷನ್ ಸಿಂಗಲ್ ಶಾಟ್, ಪ್ರಯಾಣಕ್ಕೆ ಕನಿಷ್ಠ ಒಂದು ವಾರ ಮೊದಲು. ಮೌಖಿಕ ಲಸಿಕೆ ಆರು ಕ್ಯಾಪ್ಸುಲ್ಗಳು ಪ್ರತಿದಿನವೂ ಒಂದು. ಆಮೇಲೆ ಬೂಸ್ಟರ್ಸ್ ಅಗತ್ಯವಿದೆ. ಲಸಿಕೆಗಳು ನೂರು ಪ್ರತಿಶತ ಪರಿಣಾಮಕಾರಿಯಾಗಿಲ್ಲ. ಹೀಗೆ ನೈರ್ಮಲ್ಯ ಮತ್ತು ಆಹಾರದ ಸಲಹೆಗಳು.
ಕೈಗಳನ್ನು ತೊಳೆಯಿರಿ. ಸಾಬೂನು ಮತ್ತು ಬಿಸಿ ನೀರನ್ನು ಬಳಸಿ. ವಿಶೇಷವಾಗಿ ತಿನ್ನುವ ಮೊದಲು ಅಥವಾ ರೆಸ್ಟ್ ರೂಮನ್ನು ಬಳಸಿದ ನಂತರ ಹ್ಯಾಂಡ್ ಸ್ಯಾನಿಟೈಸರನ್ನು ಒಯ್ಯಿರಿ. ಅಸುರಕ್ಷಿತ ನೀರನ್ನು ತಪ್ಪಿಸಿ. ಬಾಟಲ್ ಅಥವಾ ಪೂರ್ವಸಿದ್ಧ ಪಾನೀಯಗಳನ್ನು ಕುಡಿಯಿರಿ. ಕಾರ್ಬೋನೇಟೆಡ್ ಅಲ್ಲದ ನೀರಿಗಿಂತ ಕಾರ್ಬೋನೇಟೆಡ್ ನೀರಿಗೆ ಆಗ ಆದ್ಯತೆ ನೀಡಿ. ಕಚ್ಚಾ ಆಹಾರಗಳನ್ನು ಬಿಟ್ಟುಬಿಡಿ. ಸಿಪ್ಪೆ ತೆಗೆಯ ತೆಗೆಯದ ಹಣ್ಣುಗಳು, ಹಸಿ ತರಕಾರಿಗಳು ಮತ್ತು ಸಲಾಡ್ಗಳು ತಪ್ಪಿಸಿ. ತಾಜಾ ಬಿಸಿ ಊಟ ಕಾನ್ಸ್ ಹೊಸದಾಗಿ ಬೇಯಿಸಿದ ಊಟ ಆಯ್ಕೆ. ಬೀಡಿ ಆಹಾರವನ್ನು ತಪ್ಪಿಸಿ. ಹೀಗೆ ಒಂದು ಸಣ್ಣ ಪ್ರಯತ್ನ ಮಾಡಲಾಗಿದೆ, ಅದನ್ನು ತಿಳಿದುಕೊಳ್ಬೇಕಂತ ಕೇಳ್ಕೊತೇನೆ. ಧನ್ಯವಾದಗಳು. ಅಂತರ್ಜಾಲದಿಂದ ಸಂಗ್ರಹಿಸಿದ ಈ ಮಾಹಿತಿಯು ತಮಗೆ ಅರ್ಪಿಸಲಾಗಿದೆ. ಇದರ ಸದುಪಯೋಗ ಆಗಲಿ ಎಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಆಶಯವಾಗಿದೆ. ಧನ್ಯವಾದಗಳು, ನಮಸ್ಕಾರ.